ಈ ವಿಡಿಯೋದಲ್ಲಿ ನಾವು ಒಂದಿಷ್ಟು ಪ್ಯಾಕೇಜ್ಗಳ ಬಗ್ಗೆ ಮಾಹಿತಿ ಕೊಡ್ತೇವೆ. ನಾವು ವಿಡಿಯೋವನ್ನು ಡಿಸೆಂಬರ್ ತಿಂಗಳ ಕೊನೆಯಲ್ಲಿ ಮಾಡ್ತಿದ್ದೇವೆ. ಜನವರಿ, ಫೆಬ್ರವರಿ ಈ ತಿಂಗಳುಗಳಲ್ಲಿ I R C T C ಅವರ ಯಾವುದೆಲ್ಲ ಟೂರ್ ಪ್ಯಾಕೇಜ್ಗಳಿವೆ, ಯಾವಾಗ ಯಾವಾಗ ಈ ಟೂರ್ ಪ್ಯಾಕೇಜ್ಗಳಿರ್ತದೆ, ಇದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ, ಫೆಬ್ರವರಿ ಈ ತಿಂಗಳುಗಳಲ್ಲಿ ಯಾವುದೆಲ್ಲ ಟೂರ್ ಪ್ಯಾಕೇಜ್ಗಳಿದೆ ಅನ್ನೋದ್ರ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ. ನೀವೇನಾದರೂ ಟೂರ್ ಪ್ಯಾಕೇಜ್ ಮೂಲಕ ಹೋಗಬೇಕಂತ ಪ್ಲಾನ್ ಮಾಡ್ತಿದ್ರೆ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗ್ತದೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮೊದಲೇ ಟೂರ್ ಪ್ಯಾಕೇಜ್ ಇಲ್ಲಿ ನಾವು ಕಾಶ್ಮೀರ ಟೂರ್ ಪ್ಯಾಕೇಜ್ ಬಗ್ಗೆ ನೋಡೋಣ. ಈ ಪ್ಯಾಕೇಜ್ ತುಂಬ ಲೇಟ್ ಇದೆ. ಮಾರ್ಚಲ್ಲಿರೋ ಟೂರ್ ಪ್ಯಾಕೇಜ್ ಇದು. ಮಾರ್ಚ್ ಹದಿನಾರಕ್ಕೆ ಈ ಟೂರ್ ಪ್ಯಾಕೇಜ್ ಇರ್ತದೆ. ಇದು ಫ್ಲೈಟ್ ಮೂಲಕವೇ ನಿಮ್ಮನ್ನು ಕರ್ಕೊಂಡು ಹೋಗಿ ಕರ್ಕೊಂಡು ಬರೋ ಟೂರ್ ಪ್ಯಾಕೇಜ್ ಇದು. ಆರು ದಿನಗಳ ಟೂರ್ ಪ್ಯಾಕೇಜ್, ಫೈವ್ ನೈಟ್ ಸಿಕ್ಸ್ ಡೇಸ್ನ ಟೂರ್ ಪ್ಯಾಕೇಜ್ ನಲವತ್ತ್ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿಂದ ಪ್ರಾರಂಭ ಆಗ್ತದೆ. ಇದು ಫ್ಲೈಟ್ ಮೂಲಕ ಕರ್ಕೊಂಡು ಹೋಗೋ ಪ್ಯಾಕೇಜ್ ಆದ್ರಿಂದ ಪ್ರೈಸ್ ಸ್ವಲ್ಪ ಜಾಸ್ತಿನೇ ಇರ್ತದೆ. ಫ್ಲೈಟ್ ಹೋಗಿ ಬರೋ ಫ್ಲೈಟ್ ಟಿಕೆಟ್ ಎಲ್ಲ ಇನ್ಕ್ಲೂಡ್ ಆಗೇ ಇರ್ತದೆ. ಹದಿನಾರು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಟೂರ್ ಪ್ಯಾಕೇಜ್ ಇರ್ತದೆ. ಗುಲ್ಮರ್ಗ್, ಪಹಲ್ಗಾಮ್, ಸೋನ್ಮರ್ಗ್ ಮತ್ತು ಶ್ರೀನಗರ್ ಹೀಗೆ ಅಲ್ಲಿರೋ ಪ್ರಮುಖ ಸ್ಥಳಗಳನ್ನೆಲ್ಲ ಕವರ್ ಮಾಡಲಾಗ್ತದೆ ಈ ಪ್ಯಾಕೇಜಲ್ಲಿ. ಇನ್ನು ಇನ್ನೊಂದು ಟೂರ್ ಪ್ಯಾಕೇಜ್ ಇದೆ. ಈ ಪ್ಯಾಕೇಜ್ ನಾವು ಇದರಿಂದ ವಿಡಿಯೋದಲ್ಲಿ ಇದರ ಹಿಂದಿನ ವಿಡಿಯೋದಲ್ಲಿ ಕೂಡ ನಾವು ಹೇಳಿದ್ದೇವೆ. ಶಿರ್ಡಿ ಟೂರ್ ಪ್ಯಾಕೇಜ್ ಬೆಂಗಳೂರಿಂದನೇ ಇರ್ತದೆ. ಈ ಪ್ಯಾಕೇಜ್ ಪ್ರತಿದಿನ ಇರ್ತದೆ. ಯಾವುದೇ ಸಮಯದಲ್ಲಿ ಹೋಗುದಾದ್ರೂ ಈ ಪ್ಯಾಕೇಜ್ ಮೂಲಕ ಹೋಗ್ಬೋದು. ಪ್ರತಿದಿನ ಈ ಪ್ಯಾಕೇಜ್ ಇರ್ತದೆ. ಐದು ಸಾವಿರದ ಮುನ್ ಇನ್ನೂರ ಮೂವತ್ತು ರೂಪಾಯಿಂದ ಪ್ರಾರಂಭ ಆಗ್ತದೆ. ಒಟ್ಟು ಆರು ನಾಲ್ಕು ದಿನಗಳ ಟೂರ್ ಪ್ಯಾಕೇಜ್. ಇನ್ನೊಂದು ಟೂರ್ ಪ್ಯಾಕೇಜ್ ಇದು ಅಂಡಮಾನ್ ಟೂರ್ ಪ್ಯಾಕೇಜ್. ಇದು ಕೂಡ ಆರು ದಿನಗಳ ಟೂರ್ ಪ್ಯಾಕೇಜ್ ಆಗಿದೆ. ಬೆಂಗಳೂರಿಂದನೇ ನಿಮ್ಮನ್ನ ಫ್ಲೈಟ್ ಮೂಲಕವೇ ಕರ್ಕೊಂಡೋಗಿ ಕರ್ಕೊಂಡು ಬರಲಾಗ್ತದೆ. Havelock, Neil, North Bay Island, Port Blair, ಹೀಗೆ ರಾಸ್ ಐಲ್ಯಾಂಡ್, ಹೀಗೆ ಪ್ರಮುಖ ಸ್ಥಳಗಳನ್ನೆಲ್ಲ ಕವರ್ ಮಾಡಲಾಗ್ತದೆ. ಈ ಪ್ಯಾಕೇಜ್ ಜನವರಿ ಹದಿನಾರನೇ ತಾರೀಕಿಗೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಹದಿನಾರನೇ ತಾರೀಕಿಗೆ ಈ ಟೂರ್ ಪ್ಯಾಕೇಜ್ ಇದೆ. ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಈ ಡೇಟಿಗೆ ಈ ಪ್ಯಾಕೇಜ್ ಇದೆ. ನಲವತ್ತೆಂಟು ಸಾವಿರದ ನಾನೂರ ಐವತ್ತು ರೂಪಾಯಿ ಇದೆ ಈ ಪ್ಯಾಕೇಜ್ನ ಪ್ರೈಸ್. ಈಗ ಇನ್ನೊಂದು ಟೂರ್ ಪ್ಯಾಕೇಜ್ ಬಗ್ಗೆ ನೋಡೋಣ. ಬೆಂಗಳೂರಿಂದ ಕನ್ಯಾಕುಮಾರಿ, ರಾಮೇಶ್ವರಂ, ಮಧುರೈ ಈ ಎಲ್ಲ ಪ್ರಮುಖ ಸ್ಥಳಗಳನ್ನು ಒಟ್ಟಿಗೆ ನೋಡುವ ಟೂರ್ ಪ್ಯಾಕೇಜ್ ಕೂಡ ಇದೆ. ಇದು ಹಿಂದೆ ಬ ಐದು ದಿನಗಳ ಟೂರ್ ಪ್ಯಾಕೇಜ್. ಇದು ಕೂಡ ಬೆಂಗಳೂರಿಂದನೇ ಹೊರಡೋದು. ವಿಡಿಯೋ ಮಾಡೋ ಸಮಯದಲ್ಲಿ ಜನವರಿ ನಾಲ್ಕನೇ ತಾರೀಕಿಗೆ ಬುಕಿಂಗ್ ಓಪನ್ ಇದೆ. ಅಲ್ಲಿವರೆಗೆ ಇದು ಬುಕಿಂಗ್ ಫುಲ್ ಆಗಿದೆ ಇದೆ. ಪ್ರತಿ ಗುರುವಾರ ಇರ್ತದೆ ಈ ಟೂರ್ ಪ್ಯಾಕೇಜ್. ಒಂಬತ್ತು ಸಾವಿರದ ಆರುನೂರ ಎಂಬತ್ತು ರೂಪಾಯಿಂದ ಪ್ಯಾಕೇಜ್ ಪ್ರೈಸ್ ಪ್ರಾರಂಭ ಆಗ್ತದೆ. ಇನ್ನು Gujarat tour package ಕೂಡ ಇದೆ. ಇದು ಕೂಡ ಇದು ಎಂಟು ದಿನಗಳ ಟೂರ್ ಪ್ಯಾಕೇಜ್ ಇದು. ಈ ಪ್ಯಾಕೇಜ್ ಕೂಡ ಬೆಂಗಳೂರಿಂದನೇ ಇರ್ತದೆ. ಮೂವತ್ತೆಂಟು ಸಾವಿರದ ನಾನ್ನೂರು ರೂಪಾಯಿ ಇರ್ತದೆ. ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗುದೇ ಮೂವತ್ತೆಂಟು ಸಾವಿರದ ನಾನ್ನೂರು ರೂಪಾಯಿಂದ ಪ್ರಾರಂಭ ಆಗ್ತದೆ. ಈ ಪ್ಯಾಕೇಜ್ ಫೆಬ್ರವರಿ ಹದಿನೇಳನೇ ತಾರೀಕಿಗೆ ಈ ಟೂರ್ ಪ್ಯಾಕೇಜ್ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಹದಿನೇಳನೇ ತಾರೀಕಿಗೆ ಈ ಟೂರ್ ಪ್ಯಾಕೇಜ್ ಇದೆ. ಅಹಮದಾಬಾದ್, ಭಾವನಗರ್, ದ್ವಾರಕಾ, ಕೇವಾಡಿಯಾ, ಪೋರ್ಬಂದರ್, ಸೋಮನಾಥ್, ವಡೋದರಾ ಹೀಗೆ ಗುಜರಾತ್ನ ಪ್ರಮುಖ ಸ್ಥಳಗಳನ್ನೆಲ್ಲ ಕವರ್ ಮಾಡಲಾಗ್ತದೆ. ಒಟ್ಟು ಎಂಟು ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ ಇದು. ಅಸ್ಸಾಂ, ಮೇಘಾಲಯ ಈ ಕಡೆಯ ಪ್ಲೇಸ್ಗಳನ್ನ ನೋಡಿ ಕೂಡ ಒಂದು ಟೂರ್ ಪ್ಯಾಕೇಜ್ ಇದೆ. ಒಟ್ಟು ಆರು ದಿನಗಳ ಟೂರ್ ಪ್ಯಾಕೇಜ್ ಇದು. ಬೆಂಗಳೂರಿಂದನೇ ಇರ್ತದೆ. ಚಿರಾಪುಂಜಿ, ಗುವಾಹಟಿ, ಕಾಜಿರಂಗ, ಶಿಲಾಂಗ್ ಹೀಗೆ ಇಲ್ಲಿರುವ ಪ್ರಮುಖ ಸ್ಥಳಗಳನ್ನೆಲ್ಲ ಕವರ್ ಮಾಡಲಾಗ್ತದೆ. ಈ ಪ್ಯಾಕೇಜ್ ಫೆಬ್ರವರಿ ಐದನೇ ತಾರೀಕಿಂದ ಈ ಪ್ಯಾಕೇಜ್ನ ಪ್ರೈಸ್ ಫೆಬ್ರವರಿ ಐದನೇ ತಾರೀಕಿಗೆ ಈ ಪ್ಯಾಕೇಜ್ ಈಗ ಸದ್ಯಕ್ಕೆ ಬುಕ್ಕಿಂಗ್ ಓಪನ್ ಇದೆ. ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಫೆಬ್ರವರಿ ಐದನೇ ತಾರೀಕಿಗೆ ಇದೆ. ಮೂವತ್ತಾರು ಸಾವಿರದ ಇನ್ನೂರು ರೂಪಾಯಿಂದ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗ್ತದೆ.
ರಾಯಲ್ ರಾಜಸ್ಥಾನ್ ಅಂತ ಟೂರ್ ಪ್ಯಾಕೇಜ್ ಕೂಡ ಇದೆ. ಇದು ಕೂಡ ಏಳು ದಿನಗಳ ಟೂರ್ ಪ್ಯಾಕೇಜ್. ಇದು ಕೂಡ ಬೆಂಗಳೂರಿಂದನೇ ಇರ್ತದೆ. ಫ್ಲೈಟ್ ಮೂಲಕವೇ ಕರ್ಕೊಂಡೋಗಿ ಕರ್ಕೊಂಡು ಬರಲಾಗ್ತದೆ. ರಾಜಸ್ಥಾನದ ಪ್ರಮುಖ ಸ್ಥಳಗಳನ್ನೆಲ್ಲ ಕವರ್ ಮಾಡಲಾಗ್ತದೆ. ಈ ಪ್ಯಾಕೇಜ್ ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಪ್ಯಾಕೇಜ್ನ ಬುಕ್ಕಿಂಗ್ ಓಪನ್ ಇದೆ. ನಾವು ವಿಡಿಯೋ ಮಾಡಿಸೋದ್ರಲ್ಲಿ ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಪ್ಯಾಕೇಜ್ನ ಬುಕ್ಕಿಂಗ್ ಓಪನ್ ಇದೆ. ಮೂವತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿಂದ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗ್ತದೆ. ಇದರಲ್ಲೇ ಕೂಡ ಇನ್ನು ಹಲವಾರು ಟೂರ್ ಪ್ಯಾಕೇಜ್ಗಳು ಇರ್ತವೆ. ನಾವು ವಿಡಿಯೋ ಮಾಡೋ ಸಮಯದಲ್ಲಿ ನಮ್ಗೆ ಯಾವುದೇ ಟೂರ್ ಪ್ಯಾಕೇಜ್ಗಳು ಸಿಗಲಿಲ್ಲ. ತಿರುಪತಿ ಟೂರ್ ಪ್ಯಾಕೇಜ್ ಕೂಡ ಯಾವಾಗಲೂ ಇರ್ತದೆ. ಸದ್ಯಕ್ಕೆ ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಆ ಟೂರ್ ಪ್ಯಾಕೇಜ್ ಇಲ್ಲ. ಆ ಪ್ಯಾಕೇಜ್ ಕೂಡ ಇದ್ದರೆ ನೀವು ಆ ಪ್ಯಾಕೇಜ್ ಮೂಲಕ ಕೂಡ ಹೋಗ್ಬೋದಾಗಿದೆ. ಈ ರೀತಿಯ ಈ ಎಲ್ಲ ಟೂರ್ ಪ್ಯಾಕೇಜ್ಗಳು ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಇದ್ದಾವೆ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಪ್ರತಿ ತಿಂಗಳು ಕೂಡ ಮಾಡ್ತೇವೆ. ಹಾಗಾಗಿ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ನೀವು ಈ ಪ್ಯಾಕೇಜ್ ಬಗ್ಗೆ ನಿಮ್ಗೆ ಏನೇ ಮಾಹಿತಿ ಬೇಕಾದರೂ I R C T C tourism ಅವರ ವೆಬ್ಸೈಟ್ನ ವಿಸಿಟ್ ಮಾಡಿ, ಅಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತದೆ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.